ನಾವೆಲ್ಲ ಹೆಮ್ಮೆ ಪಡುವಂಥ ಸಂವಿಧಾನ ಅಂಗೀಕಾರವಾಗಿ ಸಾವಿರದ ಒಂಬೈನೂರ ನಲವತ್ತು ನವೆಂಬರ್ ಇಪ್ಪತ್ತಾರನೇ ತಾರೀಕು ಸಂವಿಧಾನ ಅಂಗೀಕಾರ ಆಗುತ್ತೆ. ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತು ನವೆಂಬರ್ ಇಪ್ಪತ್ತಾರರಿಂದ ಜಾರಿಗೆ ಬರುತ್ತೆ ಸಂವಿಧಾನ. ನಮಗೆ ಸ್ವಾತಂತ್ರ್ಯ ಬಂದಿದ್ದು ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದನೇ ತಾರೀಕು. ಸ್ವಲ್ಪ ಇದಕ್ಕೆ ವಿವರವಾಗಿ ನಾವು ಏನು ಸಂವಿಧಾನ ಅಂದರೆ, ಸಂವಿಧಾನ ಅಂದರೆ ಏನು, ಈಗ ಎಷ್ಟೋ ಜನ ನಾವು ಅದನ್ನ ಅರ್ಥ ಮಾಡಿಕೊಂಡ್ರೆ ನಾವು ನಮ್ಮ ಗ್ರಾಮಾಂತರ ಭಾಗದಲ್ಲಿ ನಮ್ಮ ಯುವಕರಿಗೆ ಅದನ್ನು ಮನವರಿಕೆ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಇವತ್ತು ಒಂದು ಬುಕ್ಕು, ಸಂವಿಧಾನ ಅನ್ನೋದೊಂದು ಒಂದು ಪುಸ್ತಕ ಇದೆ. ಈ ಸಂವಿಧಾನದಲ್ಲಿ ಏನೆಲ್ಲ ಅಡಕಾಗಿದೆ ಅಂದರೆ, ಯಾವುದೇ ಒಂದು ದೇಶಕ್ಕೆ ನಮಗೆ ಸುಮಾರು ಮುನ್ನೂರು ವರ್ಷಗಳ ಬ್ರಿಟಿಷರ ಆಡಳಿತ, ಅದಕ್ಕೊಂದಷ್ಟು ಮುಂಚೆ ಪರಕೀಯರ ಬೇರೆ ಬೇರೆಯವರು ನಮ್ಮನ್ನು ಆಡಳಿತ ಮಾಡ್ತಾರೆ. ಭಾರತೀಯರಾದ ನಮಗೆ ಸಂಪೂರ್ಣವಾಗಿ ಬೇರೆಯವರ ದೌರ್ಜನ್ಯಕ್ಕೊಳಗಾಗಿ ಬೇರೆಯವರೇ ಎಲ್ಲ ಆಡಳಿತವನ್ನು ಮಾಡ್ತಾರೆ. ಬ್ರಿಟಿಷ್ನವರು ಭಾರತಕ್ಕೆ ಸ್ವಾತಂತ್ರ್ಯ ಕೊಡುವಂಥ ಸಂದರ್ಭದಲ್ಲಿ ಒಂದು ಪ್ರಶ್ನೆಯನ್ನು ಎತ್ತಾರೆ. ಆಯಿತು, ನಾವೇನೋ ರೆಡಿ ಇದ್ದೀವಿ, ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರ ಹೋರಾಟದ ಫಲವಾಗಿ ನಮಗೆ ಸ್ವಾತಂತ್ರ್ಯ ಕೊಡೋದಕ್ಕೆ ರೆಡಿ ಆಗ್ತಾರೆ. ಆದರೆ ಅವರು ಎರಡು ಆಲೋಚನೆ ಮಾಡ್ತಾರೆ. ಒಂದು, ಸ್ವಾತಂತ್ರ್ಯ ಪೂರ್ವದಲ್ಲೂ ಕೂಡ ನಮ್ಮನ್ನು ಒಡೆದು ಆಳೋ ನೀತಿಯನ್ನು ಮಾಡ್ಕೊಂಡು ಬರ್ತಾರೆ. ಅಂದರೆ ಹಿಂದೂ ಮತ್ತು ಮುಸಲ್ಮಾನರ ಮಧ್ಯೆ ಮತ್ತು ಜಾತಿ ಜಾತಿಗಳ ಮಧ್ಯೆ ಆ ಬ್ರಿಟಿಷ್ನವರೇ ಪಿತೂರಿಯನ್ನು ಮಾಡಿಕೊಂಡು ಒಬ್ಬರ ಮೇಲೆ ಒಬ್ಬರನ್ನ ಎತ್ಕಟ್ಟಿ ಅವ್ರ ರಾಜ್ಯಭಾರವನ್ನು ಮಾಡ್ತಾ ಇರ್ತಾರೆ. ಆದರೆ ಅವರು ಬಿಟ್ಟು ಹೋಗ್ಬೇಕಾದ್ರೂ ಕೂಡ ಇಬ್ಬರು ಪ್ರಮುಖ ನಾಯಕರು, ಪಾಕಿಸ್ತಾನದ ಕಡೆಯಿಂದ ಮಹಮ್ಮದ್ ಅಲಿ ಜಿನ್ನಾ, ಇಲ್ಲಿ ನಮ್ಮ ಕಡೆಯಿಂದ ಮಹಾತ್ಮ ಗಾಂಧೀಜಿಯವರು, ನೆಹರು ಅವರು, ಮತ್ತು ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರು, ಎಲ್ಲರೂ ಕೂಡ, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು, ಇವರೆಲ್ಲರೂ ಕೂಡ ಒಂದು ಕಡೆ ಆ ಭಾಗದಲ್ಲಿ ಅವರು ಪ್ರಮುಖವಾಗಿ. ಆದರೆ ಆ ಪುಣ್ಯಾತ್ಮ ಮೊಹಮ್ಮದ್ ಅಲಿ ಜಿನ್ನಾನಿಗೆ ಎಲ್ಲೋ ಒಂದು ಕಡೆ ಅದು ಬ್ರಿಟಿಷರ ಪಿತೂರಿನೋ ಅಥವಾ ತಾನು ಅಧಿಕಾರವನ್ನು ರಾಜ್ಯಭಾರವನ್ನು ಮಾಡಬೇಕು ಅನ್ನೋ ಒಂದು ದುರಾಸೆನೋ, ಒಟ್ಟಿನಲ್ಲಿ ಅವರಿಗೆ ಭಾರತ, ಅಖಂಡ ಭಾರತ ಏನಿತ್ತು ಬರೀ ಇಲ್ಲೇ ಅದನ್ನು ಒಡಿಬೇಕು, ದೇಶವನ್ನು ಎರಡು ಭಾಗ ಮಾಡಬೇಕು, ಮಾಡಿ ಇವ್ರನ್ನ ನಿರಂತರವಾಗಿ ಕಿತ್ತಾಡೋ ರೀತಿಯೇ ಮಾಡಿಬಿಟ್ಟು ಹೋಗ್ಬೇಕು ಅನ್ನೋ ಒಂದು ಆಲೋಚನೆ ಇಟ್ಕೊಂಡು ಅವರು ನಿರ್ಧಾರಕ್ಕೆ ಬರ್ತಾರೆ. ಯಾವುದೇ ಕಾರಣಕ್ಕೂ ಅವತ್ತು ದೇಶ ಇಬ್ಬಾಗ ಆಗೋದಕ್ಕೆ ಅಂಬೇಡ್ಕರ್ ಅವರು ಕೂಡ ಸಹಮತ ಇರಲಿಲ್ಲ. ಆದರೆ ಬೇರೆ ಬೇರೆ ಕಾರಣಕ್ಕಾಗಿ ಅವತ್ತು ಇಬ್ಬಾಗ ಆಗುತ್ತೆ. ಅದಾದ ನಂತರ ಒಂದು ತೀರ್ಮಾನಕ್ಕೆ ಬರ್ತಾರೆ. ಎಲ್ಲ ಮುಸಲ್ಮಾನರೇನಿದ್ದಾರೆ ಅವರೆಲ್ಲರೂ ಕೂಡ ಕೊನೆ ಒಬ್ಬ ಮುಸಲ್ಮಾನ್ವರೆಗೂ ಕೂಡ ಎಲ್ಲರೂ ಕೂಡ ಪಾಕಿಸ್ತಾನಕ್ಕೆ ಹೋಗಬೇಕು. ಅಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಹಿಂದೂ ಕೂಡ ಪ್ರತಿಯೊಬ್ಬ ಹಿಂದೂ ಕೂಡ ಭಾರತಕ್ಕೆ ಬರಬೇಕು, ಹಿಂದೂಸ್ತಾನಕ್ಕೆ ಬರಬೇಕು ಅಂತೇಳಿ ತೀರ್ಮಾನ ಆಗುತ್ತೆ. ಆದರೆ ದೊಡ್ಡ ಮಟ್ಟಕ್ಕೆ ಆಗ ಒಂದು ರಯೋಟ್ ಶುರುವಾಗುತ್ತೆ. ಆ, ಹಿಂಸೆ, ದೊಂಬಿ, ಆ, ಓ, ಮಹಿಳೆಯರ ಮೇಲೆ ಆ, ಮ- ಅತ್ಯಾಚಾರ, ಯುವಕರ ಮೇಲೆ ಹೊಡೆದಾಟ, ಬಡದಾಟ, ಈ ರೀತಿಯಾಗಿ ದೊಡ್ಡ ಮಟ್ಟಕ್ಕೆ ದೊಡ್ಡ ದೊಂಬಿ ಇನ್ನೊಂದು ಮತ್ತೊಂದೆಲ್ಲ ಪ್ರಾರಂಭ ಆಗುತ್ತೆ. ಇದು ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ಬಂದು ನಾವೇನ್ ತೀರ್ಮಾನ ಮಾಡಿದ್ವಿ ಅವತ್ತಿಂದ ಶುರುವಾಗಿದ್ದು. ಅದು ನಾವು ಇಮ್ಯಾಜಿನ್ನು ಮಾಡ್ಕೊಳಕ್ಕಾಗಲ್ಲ ಇವತ್ತಿನ ಜನರೇಷನ್. ಇವತ್ತು ನಾವೆಲ್ಲ ಏನಿದೀವಿ ಅದನ್ನು ಇಮ್ಯಾಜಿನ್ ಊಹೆನೂ ಮಾಡ್ಕೊಳಕ್ಕಾಗಲ್ಲ. ಆ, ಆ, ರೈಲುಗಳಲ್ಲಿ ಜನ ಏಕಾಏಕಿ ರಾತ್ರೋರಾತ್ರಿ ಆ ಪಾಕಿಸ್ತಾನ, ಸಿಂಧ್ ಪ್ರಾಂತ್ಯ, ಜಮ್ಮು ಕಾಶ್ಮೀರದ ಗಡಿ ಭಾಗಕ್ಕೆ ರೈಲುಗಳಲ್ಲಿ ಬಿಟ್ಟದ ಆಸ್ತಿಗಳನ್ನ ಬಿಟ್ಟಂಗೆ, ಮನೆಗಳನ್ನ ಬಿಟ್ಟಂಗೆ ಹುಟ್ಟು ಬಟ್ಟೆನಲ್ಲಿ ಅಲ್ಲಿಂದ ಎಲ್ಲಿಗೆ ಬರ್ತಾರೆ. ಇಲ್ಲಿಂದ ಒಂದಷ್ಟು ಜನ ಆ ಭಾಗಕ್ಕೆ ಹೋಗ್ತಾರೆ. ಆದ್ರೆ ಅದರಲ್ಲಿ ಹೆಚ್- ಅತಿ ಹೆಚ್ಚು ನೋವುಗಳನ್ನ ಅನುಭವಿಸಿದವರು ಅಂದ್ರೂ ಕೂಡ ಕೊನೆಗೆ ಮಹಾತ್ಮ ಗಾಂಧಿಯವರು ಆ, ಮುಖಂಡರ ನೇತೃತ್ವದಲ್ಲಿ ಒಂದು ತೀರ್ಮಾನಕ್ಕೆ ಬರ್ತಾರೆ. ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲ ಇಲ್ಲ, ಆ, ಓ, ಪಾಕಿಸ್ತಾನದಲ್ಲಿರೋ ಹಿಂದೂಗಳು ಬೇಕಾದ್ರೆ ಎಲ್ಲ ಇಲ್ಲಿಗೆ ಬರಲಿ, ಆದ್ರೆ ಇಲ್ಲಿರೋಂಥ ಮುಸಲ್ಮಾನರನ್ನ ಯಾರನ್ನು ಕೂಡ ಬಲವಂತವಾಗಿ ನಾವು ಕಳಿಸೋ ಅವಶ್ಯಕತೆ ಇಲ್ಲ. ಅವ್ರು ಇಲ್ಲೇ ಹುಟ್ಟು ಬೆಳೆದಿರೋರು, ಯಾರ್ಯಾರಿಗೆ ಇಲ್ಲೇ ಉಳ್ಕೊಳ್ಳೋಕೆ ಆಸಕ್ತಿ ಇದೆ ಅವ್ರು ಉಳ್ಕೋಬಹುದು ಅಂತ ಒಂದು ತೀರ್ಮಾನಕ್ಕೆ ಬರ್ತಾರೆ. ಈ ರೀತಿ ಆಗುತ್ತೆ. ಆ ಸಂದರ್ಭದಲ್ಲಿ ಒಂದು ಸ್ವತಂತ್ರ ಭಾರತ ಒಂದು ಟೆಂಪ್ರರಿ ಆಡಳಿತ ಮಾಡ್ಬೇಕಲ್ಲ ದೇಶನ, ಯಾರು ಆಡಳಿತ ಮಾಡೋರು, ಯಾರು ಮುಖ್ಯಸ್ಥರಾಗಬೇಕು, ಒಂದು ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಅಂತೇಳಿ ಮಾಡ್ತಾರೆ, ಒಂದು ಟೆಂಪ್ರರಿ ಇದನ್ನು ಮಾಡ್ಕೋತಾರೆ. ಅದಾದ ನಂತರ ಈ ಹಾಗಾದ್ರೆ ನಮ್ಮ ಸಂವಿಧಾನ ಹೇಗಿರಬೇಕು, ಒಂದು ಬೇಕಲ್ಲ, ರೀತಿ ನೀತಿ ನಿಯಮಗಳು ಇರಬೇಕಲ್ಲ ನಮಗೆ. ಅವಾಗ ಏನ್ ಮಾಡ್ತಾರೆ, ಒಂದು ಡ್ರಾಫ್ಟಿಂಗ್ ಕಮಿಟಿ ಅಂತ ಮಾಡ್ತಾರೆ. ಆ ಡ್ರಾಫ್ಟಿಂಗ್ ಕಮಿಟಿಗೆ ಡಾಕ್ಟರ್ ಬಾಬಾ ಸಾಹೇಬರ ಅಂಬೇಡ್ಕರರ ನೇತೃತ್ವ, ಅವರ ಅಧ್ಯಕ್ಷತೆಯಲ್ಲಿ ಡ್ರಾಫ್ಟಿಂಗ್ ಕಮಿಟಿ ಆಗುತ್ತೆ. ಅವ್ರ ಜೊತೆಗೆ ಇನ್ನು ಮೂರು ಜನ ಪ್ರಮುಖವಾಗಿ, ಇಬ್ಬರಲ್ವಾ, ಇಬ್ರು ಪ್ರಮುಖವಾಗಿ ಅವ್ರ ಜೊತೆಗೆ ಒಟ್ಟು ಒಂದು ಕಮಿಟಿ ಮಾಡಿ, ಆ ಕಮಿಟಿನಲ್ಲಿ ಬಾಬಾ ಸಾಹೇಬ್ ಯಾರೂ ಜವಾಬ್ದಾರಿ ತಗೊಳಕ್ ರೆಡಿ ಇರಲಿಲ್ಲ, ಯಾರೂ ಕೂಡ ಅದನ್ನು ಸರಿಯಾದ ರೀತಿಲಿ. ಅವತ್ತಿನ ಕಾಲಕ್ಕೆ ಮಹಾನ್ ವಿದ್ವಾಂಸರು, ಹಲವಾರು ದೇಶಗಳ ಸಂವಿಧಾನವನ್ನು ಓದ್ಕೊಂಡಿದ್ದಂಥವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಆ ಕಾರಣಕ್ಕಾಗಿ ಅವರಿಗೆ ಒಂದು ಜವಾಬ್ದಾರಿಯನ್ನ ಹೊರಿಸಿ ಅವರ ಒಂದು ನೇತೃತ್ವದಲ್ಲಿ ಸಂವಿಧಾನ ರೆಡಿ ಆಗಬೇಕು. ಸಂವಿಧಾನ ರೆಡಿ ಆಯಿತು. ಹಲವಾರು ಚರ್ಚೆಗಳು ನಡೆಯುತ್ತೆ ಸಂವಿಧಾನ ಆ, ಸಂದರ್ಭದಲ್ಲಿ ಹಲವಾರು ಚರ್ಚೆಗಳು ನಡೆಯುತ್ತೆ. ಪ್ರತಿಯೊಂದು ಸಮುದಾಯವನ್ನ, ಪ್ರತಿಯೊಂದು ಮೂಲೆ ಮೂಲೆ ದೇಶದಾದ್ಯಂತ ಇರತಕ್ಕಂಥ ಎಲ್ಲ ಜನರನ್ನು ಕೂಡ ಕರೆದು ಕಮಿಟಿಗಳನ್ನು ಮಾಡಿ ಅವರ ಅಭಿಪ್ರಾಯ ಕೇಳಿ ಯಾವ್ದು ಸರಿ ಯಾವ್ದು ತಪ್ಪು ಹೇಗೆ ಮಾಡಬೇಕು ಅಂತೇಳಿ ಎಲ್ಲರ ಅಭಿಪ್ರಾಯ ಪಡೆದು ಒಂದು ಕೊನೆಗೆ ಅಂತಿಮವಾಗಿ ಸುಮಾರು ಒಂದು ವರ್ಷಗಳ ಕಾಲ ಎರಡು ವರ್ಷ, ಸಾವಿರದ ಒಂಬೈನೂರ ನಲವತ್ತೇಳರಿಂದ ನಲವತ್ತೊಂಬತ್ತರವರೆಗೆ ಒಂದೂವರೆ ಎರಡು ವರ್ಷಗಳ ಕಾಲ ಚರ್ಚೆ ಆಗಿ ಬೇರೆ ಬೇರೆ ದೇಶಗಳ ಸಂವಿಧಾನವನ್ನು ಕೂಡ ಅಧ್ಯಯನ ಮಾಡಿ ಅದರಲ್ಲಿರ್ತಕ್ಕಂಥ ಒಳ್ಳೆಯದನ್ನೆಲ್ಲ ತಗೊಂಡು ನಮ್ಮ ಸಂವಿಧಾನದ ಪೀಠಿಕೆ ಪುಸ್ತಕ ರೆಡಿಯಾಗುತ್ತೆ. ಸೊ ಅದರಲ್ಲಿ ನಾಲ್ಕು ಮೂರು ಬಹಳ ಪ್ರಮುಖವಾಗಿ ಭಾಗಗಳನ್ನು ಮಾಡ್ತಾರೆ. ನಮ್ಮ ದೇಶದ ಆಡಳಿತ ಹೇಗಿರ್ಬೇಕಪ್ಪ ಅಂತ ಹೇಳಿದ್ರೆ, ಒಂದು ನ್ಯಾಯಾಂಗ, ಎರಡನೇದು ಕಾರ್ಯಾಂಗ, ಮೂರನೇದು ಶಾಸಕಾಂಗ. ಮೂರೂ ಅಂಗಗಳಿಗೆ ಸಮಾನವಾದ ಜವಾಬ್ದಾರಿಯನ್ನು ಕೊಟ್ಟು ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಮತ್ತು ನಾಲ್ಕನೇ ಅಂಗ ಅದು ಇದರಲ್ಲಿ ಸೇರ್ಪಡೆ ಆಗಿಲ್ಲ ಅಂದ್ರೂ ಕೂಡ ಅದು ಅನ್ರಿಟನ್ ಮಾಧ್ಯಮ. ಈ ನಾಲ್ಕು ಅಂಗಗಳು ಒಂದು ದೇಶ ಸ್ವಾತಂತ್ರ್ಯ ಬಂದ ನಂತರ ಅಥವಾ ಒಂದು ದೇಶ ಸರಿಯಾಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಇದು ಬೇಕು. ಹಾಗಾದ್ರೆ ಇಲ್ಲಿ ಶಾಸಕಾಂಗದ ಜವಾಬ್ದಾರಿಗಳೇನು, ನ್ಯಾಯಾಂಗದ ಜವಾಬ್ದಾರಿ ಏನು, ಕಾರ್ಯಾಂಗದ ಜವಾಬ್ದಾರಿ ಏನು? ಈಗ ಶಾಸಕಾಂಗ, ಶಾಸಕಾಂಗಕ್ಕೆ ದೇಶದ ಹಂತದಲ್ಲಿ ಎರಡು ಹಂತ, ಒಂದು ರಾಜ್ಯಸಭೆ, ಲೋಕಸಭೆ. ಒಂದೊಂದು ಜಿಲ್ಲೆಯಿಂದ ಒಬ್ಬೊಬ್ಬರು ಎಂ ಪಿಗಳನ್ನು ಆಯ್ಕೆ ಮಾಡಿ ಅಷ್ಟು ಜನ ಸುಮಾರು ಎಷ್ಟು, ನಾನ್ನೂರೈವತ್ತು, ಐನೂರ ಐನೂರ ಇಪ್ಪತ್ತೊಂಬತ್ತಲ್ವ, ಐನೂರ ಇಪ್ಪತ್ನಾಲ್ಕು ಜನ ಎಂ ಪಿಗಳನ್ನು ಆಯ್ಕೆ ಮಾಡಿ ಒಂದೊಂದು ಜಿಲ್ಲೆಯಿಂದ ಇಡೀ ದೇಶದಾದ್ಯಂತ ಅಲ್ಲಿ ಕಳಿಸೋದು. ಅದು ಲೋಕಸಭೆ ಆಯಿತು. ಮತ್ತು ರಾಜ್ಯಸಭೆ ಇರುತ್ತೆ. ಅದು ಒಂದು ಬುದ್ಧಿವಂತರು, ಬೇರೆ ಬೇರೆ ವಲಯಗಳಿಂದ, ರಾಜಕೀಯ ತಜ್ಞರಿರ್ಬೋದು, ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಾಧನೆ ಮಾಡಿರೋಂಥವ್ರು ಇರ್ಬೋದು, ಬೇರೆ ಬೇರೆ ಕ್ಷೇತ್ರದಿಂದ ಸಾಧನೆ ಮಾಡಿರೋಂಥವ್ರು ಎಲ್ಲರನ್ನೂ ಕೂಡ ಆಯ್ಕೆ ಮಾಡಿ ಅಲ್ಲಿ ರಾಜ್ಯಸಭೆ, ಲೋಕಸಭೆ. ಈ ರಾಜ್ಯದ ಹಂತಕ್ಕೆ ಬಂದರೆ ಮೇಲ್ಮನೆ, ಕೆಳಮನೆ. ಮೇಲ್ಮನೆ ಬುದ್ಧಿವಂತರ ಮನೆ ಅಂತ ಒಂದು ಪ್ರತೀತಿ, ಅದು ಮೈಸೂರು ಮಹಾರಾಜರ ಕಾಲದಿಂದ ಅದು ನಡ್ಕೊಂಡು ಬಂದಿದೆ. ಮೇಲ್ಮನೆಯಲ್ಲಿ ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಬುದ್ಧಿವಂತರು ಬಂದು ಸೇರಿಕೊಂಡು ಈ ರಾಜ್ಯ ಯಾವ ದಿಕ್ಕಿನಲ್ಲಿ ಮುನ್ನಡೆಯಬೇಕು, ಸಾಂಸ್ಕೃತಿಕವಾಗಿ ಆಗಿರಬೇಕು, ಶೈಕ್ಷಣಿಕವಾಗಿ ಆಗಿರಬೇಕು, ಆರ್ಥಿಕವಾಗಿ ಯಾವ ರೀತಿ ಮುನ್ನಡಿಬೇಕು, ಇದೆಲ್ಲ ಕೂತ್ಕೊಂಡು ಚರ್ಚೆ ಮಾಡೋದು ಮೇಲ್ಮನೆ. ಕೆಳಮನೆ ಅಂದರೆ ಜನರಿಂದ ಆಯ್ಕೆಯಾದಂಥವ್ರು ನೇರವಾಗಿ ಎಲೆಕ್ಷನ್ಗಳ ಮುಖಾಂತರ ಅಸೆಂಬ್ಲಿಗೆ ಚುನಾವಣೆಗೆ ನಿಂತು ಎಲೆಕ್ಷನ್ ಆಗೋದು. ಸೊ ಈ ರೀತಿಯಾಗಿ ಸುಮಾರು ಎಪ್ಪತ್ತೈದು ಜನ ಮೇಲ್ಮನೆ ಸದಸ್ಯರು ಮತ್ತು ಇನ್ನೂರ ಇಪ್ಪತ್ತ ನಾಲ್ಕು ಜನ ಕೆಳಮನೆ ಸದಸ್ಯರು ಒಟ್ಟಾಗಿ ಸೇರಿ ಕಾನೂನುಗಳನ್ನು, ನಮಗೆ ಬೇಕಾದಂಥ ಕಾನೂನುಗಳನ್ನು ನಾವು ರಚಿಸ್ಕೋಬೇಕು. ನೋಡಿ, ನಿಮ್ಗೆ ಅನ್ಸ್ಬೋದು, ಇದೇ ಅಂದ್ರೆ ಇದು ನಮ್ಮ ಜೀವ, ನಾವು ದುಡಿತೀವಿ, ನಾವು ತಿಂತೀವಿ, ಯಾವನ್ ಮಾತು ಹೇಗೆ ಕೇಳಬೇಕು, ಇದ್ಯಾವ ಕಾನೂನು, ಯಾರು ಹೇಳಿದ್ರು ಇವರು ಕಾನೂನು ಮಾಡು ಅಂತ. ಆದರೆ ಅದಿಲ್ಲ ಅಂದಿದ್ರೆ ಒಂದು ಕ್ಷಣ ಯೋಚನೆ ಮಾಡಿ ದೊಡ್ಡ ಮಟ್ಟದ ಅರಾಜಕತೆ ಸೃಷ್ಟಿಯಾಗೋದು. ಯಾರು ಯಾರ ಮಾತು ಕೇಳಲ್ಲ ಅಂದರೆ ಯಾರೇನು ಬೇಕಾದ್ರೂ ಮಾಡ್ಬೋದಾಗಿತ್ತಲ್ಲ. ಹಾಗಾಗಿ ಇವತ್ತು ದಾ ಯಾಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ದೇಶದ ಅಂದಿನ ನೇತಾರರು ಯಾರ್ಯಾರು ಒಂದು ಮುಂದಾಲೋಚನೆ ಮಾಡಿ ಈ ದೇಶಕ್ಕೆ ಒಂದು ಕಾನೂನು ಬೇಕು, ಎಲ್ಲರಿಗೂ ಅದಕ್ಕೆ ಬದ್ಧರು ಅಂತೇಳಿ ಯಾಕೆ ಮಾಡಿದ್ರು ಅಂತ ಹೇಳಿದ್ರೆ ಈ ವಿಚಾರಗಳಿಗಾಗಿ ಮಾಡಿದ್ರು. ಅದರ ಪ್ರಕಾರ ಶಾಸಕಾಂಗ ಶಾಸನಗಳನ್ನು, ಕಾಯ್ದೆಗಳನ್ನು ರೂಪಿಸುತ್ತೆ. ಅದನ್ನು ಜಾರಿಗೆ ತರೋದು ಯಾರು? ಕಾರ್ಯಾಂಗದವರು, ಅಂದರೆ ಅಧಿಕಾರಿಗಳು, ಅಧಿಕಾರಿ ವರ್ಗ, I A S, K A ಎಸ್ನವ್ರು ಇರ್ಬೋದು, ಮತ್ತು ಎಲ್ಲ ಹಂತದ ಅಧಿಕಾರಿಗಳು ಕೂಡ ಅದನ್ನು ಕಾರ್ಯಕ್ಕೆ ತರ್ತಾರೆ. ಅದಾದ ನಂತರ ಒಂದು ವೇಳೆ ಈ ಅಧಿಕಾರಿಗಳು ಕಾರ್ಯಾಂಗ ಮತ್ತು ನ್ಯಾಯ ಆ, ಶಾಸಕಾಂಗದ ಮಧ್ಯೆ ಸರಿಯಾದ ರೀತಿಯಲ್ಲಿ ಏನಾದರೂ ಅದು ಇಂಪ್ಲಿಮೆಂಟ್ ಆಗಲಿಲ್ಲ ಅಂದಾಗ, ಏನಾದರೂ ತಪ್ಪುಗಳಾದಾಗ ಅದು ಸರಿ ತಪ್ಪುಗಳನ್ನು ತಿದ್ದೋರು ಯಾರು? ನ್ಯಾಯಾಂಗ. ಈ ರೀತಿ ಬಹಳ ಅದ್ಭುತವಾದ ಪರಿ ಪರಿಕಲ್ಪನೆ. ಇದರಲ್ಲಿ ಈಗಾಗಲೇ ನಾವು ಸಂವಿಧಾನದ ಪೀಠಿಕೆಯಲ್ಲಿ ಆ, ನೋಡಿದ್ವಿ ಏನೇನು. ಹಾಗಾಗಿ ಇದರಲ್ಲಿ ಏನು ಹೇಳ್ತೀವಿ ನಾವು? ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮನಿರಪೇಕ್ಷ, ಪ್ರಜಾಸತ್ವ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ. ಅಂದರೆ ಭಾರತೀಯರಾದ ನಾವು ಭಾರತವನ್ನು ಸಾರ್ವಭೌಮ ಅಂದರೆ ಇಂಡಿಪೆಂಡೆಂಟ್, ನಾವು ನಮ್ಮದೇ ಸಾರ್ವಭೌಮ, ನಾವು ಯಾರು ಅಮೆರಿಕದವ್ರು ಹೇಳ್ದಂಗೆ ನಾವು ಕೇಳಬೇಕಾಗಿಲ್ಲ, ಪಾಕಿಸ್ತಾನದವ್ರು ಹೇಳ್ದಂಗೆ ನಾವು ಕೇಳಬೇಕಾಗಿಲ್ಲ, ನಾವು ಸಾರ್ವಭೌಮರು ಒಂದು. ಎರಡನೇದಾಗಿ ಸಮಾಜವಾದಿ, ಸಮಾಜವಾದಿ ಸಿದ್ಧಾಂತವನ್ನು ಇಟ್ಕೊಂಡು ಸರ್ವರಿಗೂ ಸಮಪಾಲು ಸಮಬಾಳು ಅನ್ನೋ ಸಿದ್ಧಾಂತವನ್ನು ಇಟ್ಕೊಳ್ಳೋದು. ಹಾಗೆ ಧರ್ಮ ನಿರಪೇಕ್ಷ, ಯಾರು ಭಾರತೀಯರಾದ ನಾವು ನಾವು ಯಾವ ರೀತಿಯ ಧರ್ಮವನ್ನು ಬೇಕಾದರೂ ಕೂಡ ನಮ್ಮ ಇಚ್ಛೆಗೆ ಅನುಸಾರವಾಗಿ ನಾವು ಪಾಲನೆ ಮಾಡಬಹುದು.
ಮಗು ದಷ್ಟಪುಷ್ಟವಾಗಿ ಬೆಳಿಬೇಕು, ಸದಾ ಲವಲವಿಕೆಯಿಂದ ಇರಬೇಕು, ಯಾವಾಗಲೂ ನಗ್ನಗ್ತಾ ಆಟ ಆಡಬೇಕು ಹಾಗೂ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ? ಹಾಗಾದರೆ ತಡ ಯಾಕೆ? ಪ್ರತಿದಿನ ತಾಯಿ ಎದೆ ಹಾಲಿನ ಜೊತೆ ಜೀನಿ ಸರಿ ಇಟ್ಕೊಡಿ. ಒಂದೇ ತಿಂಗಳಲ್ಲಿ ನಿಮ್ಮ ಮಗುವಿನ ಬೆಳವಣಿಗೆ ನೋಡಿ ನೀವೇ ಖುಷಿ ಪಡ್ತೀರಾ.